ನಮಸ್ಕಾರ ಸ್ನೇಹಿತರೆ, ಶುಭ ಸಂಜೆ. ಇಂದು ನಾನು ಮಲ್ಲೇಶ್ವರಂನಲ್ಲಿ ಇರುವಂಥ ಗಂಗಮ್ಮ ಟೆಂಪಲ್ಗೆ ಬಂದಿದ್ದೆ. ಅಮ್ಮನವರ ದರ್ಶನ ಪಡೆದೆ, ತುಂಬ ಸಂತೋಷ ಆಯಿತು. ತುಂಬ ಒಳ್ಳೆ ಟೆಂಪಲ್ಲು ಸ್ನೇಹಿತರೆ, ಸಖತ್ ಪವರ್ಫುಲ್ ಇದೆ. ಒಂದು ಸಲ ಭೇಟಿ ಕೊಡಿ. ಇವತ್ತು ನಾವು ಹೋಗಿದ್ವಲ್ಲ, ಸಖತ್ತಾಗಿ ಡೆಕೋರೇಷನ್ ಮಾಡಿದರು, ಲೈಟ್ ಸೆಟ್ಟಿಂಗ್ಸ್ ಎಲ್ಲ ತುಂಬ ಸಖತ್ ಜೋರಾಗಿ ಪೂಜೆ ನಡೀತಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ನೇಹಿತರೆ. ಒಳ್ಳೆ ಟೆಂಪಲ್ ಇದು, ಅಮ್ಮನವರ ಟೆಂಪಲು ಸಿಕ್ಕಾಪಟ್ಟೆ ಸೂಪರಾಗಿದೆ. ಆ ಡೆಕೋರೇಷನ್ ನೋಡಿ ನಾನೇ ನನ್ನ ಕಣ್ಣುಗಳೇ ಒಂಥರ ಇನ್ನೂ ಅದನ್ನು ಮರೆಯೋಕ್ಕಾಗ್ತಾಯಿಲ್ಲ ನನಗೆ. ಮನೆಗೆ ಬಂದು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ವಿಡಿಯೋ, ಬಟ್ ಇನ್ನೂ ನನ್ನ ಕೈಯಲ್ಲಿ ಅದನ್ನು ಕಣ್ಣು ತುಂಬ್ಕೊತಾನೇ ಇದ್ದೀನಿ ವಿಡಿಯೋ ನೋಡಿ ನೋಡಿ. ಅಷ್ಟು ಸೂಪರಾಗಿ ಬಂದಿದೆ ನೋಡಿ. ಸೆಟ್ಟಿಂಗ್ಸ್ ನೋಡಿ, ಲೈಟ್ ಸೆಟ್ಟಿಂಗ್ಸ್ ಅಷ್ಟು ಸಖತ್ತಾಗಿತ್ತು. ನೀವು ವಿಡಿಯೋದಲ್ಲೇ ಹಿಂಗೆ, ಅಲ್ಲಿ ಮುಂದೆ ಮುಂದೆ ನೋಡಿದಾಗ ಇನ್ನೂ ಯಾವ ಥರ ಇತ್ತು ಗೊತ್ತಾ, ಸೂಪರಾಗಿತ್ತು. ಆದರೆ ಒಂದೇನೆಂದರೆ ಮೂಲ ವಿಗ್ರಹನ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಕೈಲಾದಷ್ಟು ನಾವು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ, ನೋಡಿ ಎಂಜಾಯ್ ಮಾಡಿ, ಅಮ್ಮನವ್ರನ್ನ ದರ್ಶನ ಪಡೀರಿ, ನಿಮಗೂ ಎಲ್ಲ ಒಳ್ಳೆಯದಾಗಲಿ. ಅಂದರೆ ಮಲ್ಲೇಶ್ವರಂಗೆ ಹೋದರೆ ತಾಯಿ ದರ್ಶನ ಮಾಡೋದೇ ಒಂದು ಕಳೆ. ಅಲ್ಲಿ ಟೆಂಪಲ್ಗೆ ಹೋಗಲೇಬೇಕು ಅನಿಸ್ಬಿಡುತ್ತೆ. ನಾನು ಏನಕ್ಕೋ ಹೋದೆ, ಒಳ್ಳೆ ದಿವಸ ಅಲ್ಲ, ಶುಕ್ರವಾರ ಅಲ್ಲ, ಸರಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಹಾಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು, ಒಳ್ಳೆ ದರ್ಶನ ಆಯಿತು. ನೋಡಿ ಟೆಂಪಲಲ್ಲಿರೋವಂಥ ವಿಗ್ರಹಗಳನ್ನ ಎಷ್ಟು ಚೆನ್ನಾಗಿದೆ ನೋಡಿ. ಅಮ್ಮನವರ ಈ ಗೊಂಬೆ ರೂಪದಲ್ಲಿ ಮಾಡಿ ಇಟ್ಟಿದ್ದಾರೆ, ಸೂಪರ್ ಅಲ್ವಾ. ತಾಯಿ ಎದ್ದು ಬಂದಿರೋ ರೂಪನೇ ಥರ ಕಾಣ್ತಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದ ಹಿಂಭಾಗದ ಅಮ್ಮನವರು ನೋಡಿ, ದರ್ಶನ ಮಾಡ್ಕೊಳ್ಳಿ. ದರ್ಶನ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ. ಹಾಗೆ ರಥೋತ್ಸವ ನಡೆಸೋದಕ್ಕೆ ತಾಯಿಯ ವಿಗ್ರಹ ನೋಡಿ, ಕಣ್ತುಂಬ್ಕೊಳ್ಳಿ ಸ್ನೇಹಿತರೆ. ನಮಸ್ಕಾರ.